ಆಮೇಲೆ K S R T C D C ಅವರಿಗೆ ನೋಟಿಸ್ ನಾನು ಇಲ್ಲ ಇಲ್ಲ ನಾನು ನೋಡಿದ್ದೀನಿ ಅವತ್ತು. ಬನ್ನಿ ತೋರಿಸ್ತೀನಿ.
ನೋಡಿ,
ಈ ಬೈಕ್ ಯಾರು ಇವರವೇ?
ಇಲ್ಲ, ಯಾರು ಯಾರು ನಿಲ್ಸಿ ಹೋಗ್ತಾರೆ ಮತ್ತೆ ಹೇಳಕ್ ಅವ್ರು ಹೇಳಕ್ ಅವ್ರು
ಇವ್ರಿಗೆ ಬರಲ್ಲ, K S R T C ಒಂದು ಲೆಟ್ರ್
ನೀವು
ಇವ್ರೊಂದು ನೋಟಿಸ್ ಇಶ್ಯೂ ಮಾಡ್ಬೇಕು ಅವ್ರಿಗೆ.
ಹಾಕಿ ಮಾಡಬೇಕು.
ಅಲ್ಲಲ್ಲ, ನೀವೆಲ್ಲ market ಅವರು K S R T C D ಸಿಗೆ ಒಂದು ಇದ ಕೊಡಿ.
ಅದೇ
ತಗ್ಸಿದ್ದೆ ಮೇಡಮ್, ಅದು ಎಮ್ ಎಲ್ ಅವರಿಗೆ ಕರ್ಕೊಬಂದು ತಗ್ಸಿದ್ದೆ.
ಮೇಡಮ್, ಎಲ್ಲ ಕೊಟ್ಟಾಗಿದೆ, ಮತ್ತೆ ಹಾಕ್ಸಿರೋದು.
ಮತ್ತೆ ಅವ್ರು ಇದ್ದಕ್ಕಿದ್ದಂಗೆ ನೈಟು ಸ್ಟಾರ್ಟ್ ಮಾಡೋದು ಮತ್ತೆ ಮಾಹಿತಿ ಹಾಕಿ.
ಸಾಹೇಬ್ರ ಹತ್ರ ಆ, ಮತ್ತೆ ಇನ್ನೊಂದ್ಸತಿ ಪರ್ಮನೆಂಟ್ ಸೊಲ್ಯೂಷನ್ ಕೊಡೋದಕ್ಕೆ ನೀವು ವ್ಯವಸ್ಥೆ ಮಾಡ್ಕೋಬೇಕು.
ಖಂಡಿತ ಮೇಡಮ್.
ಅದು K S R T C ಅವರು.
ಅದು ಆಕ್ಚುಲಿ ಅದು ತಿರ್ಗಾಡಕ್ ಜಾಗ ಬಿಟ್ಟಿರೋದು, ಇವರಲ್ಲಿ ಬ್ಲಾಕ್ ಮಾಡ್ಕೊಂಡಿದ್ದಾರೆ.
ಹೌದು,
ತಿರ್ಗಾಡಿದ್ರೆ ಜನ ತಿರ್ಗಾಡಿದ್ರೆ ಅಲ್ಲಿ ಆ ಥರ ಗಲೀಜ್ ಆಗಲ್ಲ, ಇವ್ರು ತಿರ್ಗಾಡಕ್ ಬಿಡಲ್ಲ.
ನಮಗೆ ಈ ಈ ಕಟ್ಟೆ ಇದು ಇದೆ, ಏನ್ ಮಾಡಿ ಡ್ರೈನ್ ಮೇಲೆ ಕಟ್ಟಿದ್ದಾರೆ. ಇಲ್ಲೇ ನೋಡಿ, ಡ್ರೈನ್
ವಾ,
ಹ್ಮ್
ಡೈವರ್ಟ್ ಮಾಡಿದ್ದಾರೆ.
ಹ್ಞೂ ಮೇಡಮ್,
ಹಿಂಗ್ ಬರ್ತಾರೆ ಡ್ರೈನ್, ಹಿಂಗ್ ಹೋಗ್ಬೇಕಿತ್ತು. ಇಲ್ಲಿ ಏನ್ ಮಾಡಿದ್ದಾರೆ, ಹಿಂಗ್ ತಗೋ ಹಿಂಗ್ ಕೊಟ್ಟಿದ್ದಾರೆ. ಅದಕ್ಕೆ ಅದು ಸರಾಗವಾಗಿ ಹರಿತಾ ಇಲ್ಲ.
Gravity problem.
ಆ ಗ್ರಾವಿಟಿ ಪ್ರಾಬ್ಲಮ್. ಅದಕ್ಕೆ ಆ ನಮ್ದು ಏನ್ ಕಾಂಪ್ಲೆಕ್ಸ್ ಕಟ್ಟಿದ್ದಾರೆ ಅದು ಅಲ್ಲೇ ನಿಂತ್ಕೋತಾ ಇದೆ.
ಖಂಡಿತ ಮೇಡಮ್.
ನಮ್ ಸಿಬ್ಬಂದಿ ಅದು ಕ್ಲೀನ್ ಮಾಡೋದಂದ್ರೆ ಅದು ಇದ, ಅವರು ಮನುಷ್ಯರಲ್ವಾ?
ಮಾಡಿದಾರೆ ಮೇಡಮ್, ಪಾಪ ಎಮ್ ಎಲ್ ಅವ್ರು ಕರೆಸಿ ಮಾಡಿದ್ದಾರೆ ಮಾಡಿದ್ದಾರೆ ಒಂದು ಐದಾರು ಟಿಪ್ಪರ್ ತುಂಬು ಇದ್ದಾರೆ.
ಹಾ, ಅದ್ ಸರ್, ನಾನ್ ಕೇಳೋದು ಈ ಈ ಸ್ಟೆಪ್ ಕಟ್ಟಿರೋದೇ ರಾಂಗ್ ಇದೆ.
ಅದ್ರ ಬಗ್ಗೆ ನಾವೇನು ಹೇಳಂಗಿಲ್ಲ. ಹಾಂ, ರಾಂಗ್ ಇತ್ತು,
ಯಾರೋ ಡ್ರೈನೇಜ್ ಅನ್ನ ಹಿಂಗ್ ತಗೋಗಿ ಹಿಂಗ್ ತಗೋಗಿ ಬರ್ತಾರ?
ಎಲ್ ಶೇಪ್ ಮಾಡಿದ್ದಾರೆ ಮೇಡಮ್.
ಆ? ಇಲ್ಲ, ಇವ್ರು ಒಳಗಡೆ ಡ್ರೈನ್ ದೊಡ್ಡ ಡ್ರೈನ್ ಕೊಟ್ಟಿದ್ರೆ ಮುಗ್ದೋಗ್ತಿತ್ತು K S R T C ಅವರು.
ಇನ್ನೊಂದು ಪ್ರಾಬ್ಲಮ್ ಸನ್ಮಾನ್ ಬ್ಯಾಕ್ ರೋಡ್ ನೀರು ನಿಂತಿದೆ, ಅದು ಯಾವುದೇ ಕಾರಣಕ್ಕೂ ನೀರಲ್ಲ, ಎಲ್ಲ ಯೂರಿನ್.
ಹಾ ಹ್ಮ್ ಹ್ಮ್
ಆ ಜಾಗದಲ್ಲಿ ಆ ರೋಡಲ್ಲಿ ಓಡಾಡೋಕ್ಕೆ ಕಷ್ಟ, ನಿಮಗೆಲ್ಲ ಗೊತ್ತಿದೆ.
ಹೌದು, ನಾನು ನೋಡಿದ್ದೀನಿ ಸನ್ಮಾನ್.
ಅದು ನಗರಸಭೆದೇ ಮೇಡಮ್ ಜಾಗ ಇದೆ, ಅದ್ರ ಪಕ್ಕದಲ್ಲಿ ಏನಾರ ಯೂರಿನ್ ಪಾಸ್ ಇದೆ, ಅಲ್ಲಿ ಲೇಡೀಸ್ ಓಡಾಡೋಕ್ಕೆ ಆಗಲ್ಲ ಮೇಡಮ್.
ರೋಡ ಆ ಜಾಗಕ್ಕೆ ನಮ್ಗೆ ವಾರಕ್ಕೊಂದ್ಸಲಿ ಕ್ಲೀನ್ ಮಾಡಿ ಅಂತ ಹೇಳ್ತಾರೆ ನಮ್ಮ ಲೇಬರ್ಸ್ನ. ಬಾಬಣ್ಣ ಒಂದು ನಿಮಿಷ, ಬಾಬಣ್ಣ ಒಂದು ನಿಮಿಷ.
ತಡಿ ತಡಿ ಬಾಬಣ್ಣ.
ಅಲ್ಲಿ ನಮ್ಮ ಲೇಬರ್ಸ್ನ ಬಿಟ್ಟು ಕೆಲಸ ಮಾಡ್ಸೋಕ್ಕೆ ಆಗಲ್ಲ ಮೇಡಮ್, ನಿಂತ್ಕೊಳಕ್ಕಾಗಲ್ಲ ಅಂದ್ರೆ ಆ ನೀರಲ್ಲಿ ಹೆಂಗ್ ಇಳಿತಾರೆ? ಎಲ್ಲ ಯೂರಿನ್.
ಇಲ್ಲ ನೋಡಿ, ಪೌರ ಕಾರ್ಮಿಕರು ಇರ್ಬೋದು, ಅವರು ಮನುಷ್ಯರಲ್ಲ.
ಖಂಡಿತ ಮೇಡಮ್, ನಮ್ಮಂಗೆ ಮನಸ್ಸು ಮೇಡಮ್, ಅವ್ರಿಗೆ ನಾವು ಹೇಳಕ್ಕೆ ಖಂಡಿತ ಮೇಡಮ್.
ಅವ್ರಿಗೊಂದು ಅವ್ರಿಗೊಂದು ವಾಸನೆ, ಈ ವಾಸನೆಲ್ಲಿ ನಮಗೆ ಐದು ನಿಮಿಷ ನಿಲ್ಲಕ್ಕಾಗಲ್ಲ ಅಂದ್ರೆ ಆ ಅವರು ಟೂ ಅವರ್ಸ್ ತ್ರೀ ಅವರ್ಸ್.
ನಾನು ಖಂಡಿತ ಮೇಡಮ್. ಆ ಚಂದ್ರೇಗೌಡರು ಅಧ್ಯಕ್ಷ ಅಧ್ಯಕ್ಷ ಆದಾಗಲೇ ಕರ್ಕೊಂಡದೆ ಮೇಡಮ್. ಇದು ನಗರಸಭೆ ಜಾಗ, ಒಂದು ಮೂರು ಪ್ಲೇಸ್ ಮಾಡಿ ಯೂರಿನ್ ಪಾಸ್ ಮಾಡೋಕ್ಕೆ ಒಂದು ಒಂದು ಅಚ್ಚುಕಟ್ಟಾಗುತ್ತೆ ಅಂತಲೂ ಮಾಡಿದೆ ಮೇಡಮ್.
ಆಯ್ತು, ಶೌಚಾಲಯದ್ದು ನಾವು ಈಗ ಕಮಿಷನರ್ ಸರ್ ಹೇಳಿದ್ದಾರೆ, ಅದನ್ನ ಅದು ಮಾಡ್ಕೊಡ್ತಾರೆ.
ಖಂಡಿತ ಫೌಂಡೇಶನ್ ಆಗಿದೆ ಮೇಡಮ್, ಅದು ಶೀಟ್ ಆಯ್ತು
ಹಾ, ಅದು ಕಂಟಿನ್ಯೂ ಮಾಡಿಸ್ಕೊಡಿ. ಕಟ್ಟಿರೋದು
ಈಗ ಫುಲ್ಲು ಕ್ಲೀನ್ ಆಗಿದೆ.
ಮೇಡಮ್.
ಮಾಡಿ ಮೊನ್ನೆ ನಗರಸಭೆ ಕ್ಲೀನ್ ಆಗಿದೆ.
ಈಗ ಒಂದು ಐದರಿಂದ ಆರು ಟಿಪ್ಪರು ಕಸ ತುಂಬಿದ್ದಾರೆ ಮೇಡಮ್.
ಅದು ನಗರಸಭೆಯಿಂದ ತುಂಬಿದ್ದಾರೆ, ನಗರಸಭೆ
ಇವರು ರಾಜಣ್ಣ ಅವರು ಮಂಜು ಎಲ್ಲ
ಅಲ್ಲ, ನಗರಸಭೆಯವರು ತುಂಬಾ ಕ್ರೆಡಿ ಇದೀವಿ.
ತುಂಬಿರೋದು ಪಾಪ.
ಈ ತರ ಡ್ರೈನೇಜ್ ಇದು ರಾಜ್ ಕಾಲುವೆ ತರ ಹೋಗ್ಬೇಕಿದು.
ಬಾರ್ನವರೆಲ್ಲ ಈಜಿಡಿದಲ್ಲಿ
ಹ್ಮ್
ಕ್ಲೀನ್ ಮಾಡಿಸಿದ್ರು ಹೋದ್ಸರಿ ಮೊನ್ನೆ.
ಇಡೀ ಈಜಿಡಿ ಅಲ್ಲಿಗೆ ಬರುತ್ತೆ.
ಅಲ್ಲಿ ಬರುತ್ತೆ.
ಆದಿಶು
ಎಲ್ಲ ನೋಡಿ ಮೇಡಮ್, ಇಲ್ಲಿ ಶೌಚಾಲಯ ಐತಿ. ಈಗ ಒಂದು ಸುಲಭ ಶೌಚಾಲಯ ಇತ್ತು.
ಏನಿದು? ಹೌದು, ಅದ್ ಹೆಂಗಪ್ಪ ನನ್ನ ಅಂಗಡಿ ಹತ್ರ ನಾನು
ಈಗ ಎರಡು ದಿವಸ ಟೈಮ್ ಕೊಟ್ಟಿದ್ದೀವಲ್ಲ, ಎಲ್ಲ ಅಂಗಡಿ
ಹೌದು ಮೇಡಮ್, ಹೌದು
ಬಿಡ್ತೀನಾ?
ಎತ್ಬಿಡ್ಬೇಕಾಗ ಈ
ಆ
ಮೇಡಮ್.
ಫುಟ್ಪಾತಲ್ಲಿ ಹಾಕಿ ಹಾಕ್ತಾರೆ, ತೊಂದರೆ ಆಗ್ತಿರೋದು.
ನಾನ್ ಬಿಟ್ಬಿಡ್ತೀನಾ ನನ್ನ ಅಂಗಡಿ ಮುಂದೆ ಹಿಂಗೆಲ್ಲ ಹಾಕೊಳಕ್ಕೆ?
ಹಾ,
ಮತ್ತೆ ಬಾಡಿಗೆ
ನೋಡಿ, ಬಟ್ಟೆ ಅಂಗಡಿಯಲ್ಲಿ
ಇಲ್ಲ, ಇದೆಲ್ಲ
ರಸ್ತೆ ಅವರ ಅಂಗಡಿ ಹೆಂಗ್
ನೋಡಿ, ಹೆಸರು ಏನೂ ಕಾಣಲ್ಲಪ್ಪ ಎಲ್ಲ.
ಆದಿ
ಹುಡ್ಕಾಡ್ತಾರೆ ಮೇಡಮ್.
ಎಲ್ಲಿ ನಮ್ ಕಾಣಿಸಿದ್ರೆ ಇವೆಲ್ಲ ತೆಗ್ಸಿ.
ಹಾ ಸರಿ. ಏಯ್, ಜ್ಞಾಪನ ಇಟ್ಕೋ.
ಹಾ.
ಎರಡು ದಿವಸ ಟೈಮ್ ಕೊಟ್ಟಿದ್ದೀವಿ. ನಾಡಿದ್ದು ಏನ್ ಮಾಡ್ಬೇಕಂತಾನೆ ಮೇಡಮ್ ಹೇಳುತ್ತೆ.
ಈ ಅಂಗಡಿ, ಈ ಅಂಗಡಿ, ಈ ಅಂಗಡಿ.
ಆ ಇವ್ರಿಗೆಲ್ಲ ನಾವ್ ಹೇಳಕ್ಕಾಗಲ್ಲ, ನಾವು ತರಕಾರಿಗೆ ತಗೊಂತೀವಿ, ನೀವು ಇಲ್ಲಿ ತಗೊಳ್ಳಿ ಇದಕ್ಕೆ.
ಹಾ,
ಅಣ್ಣ, ಎಲ್ಲ ಒಟ್ಟಿಗೆ ಇರ್ಬೇಕು
ಜ್ಞಾಪನ ಇಟ್ಕೊಳ್ಳಿ.
ಎಲ್ಲ.
ಮಾರ್ಕೆಟ್ಗೆ ಎಲ್ಲ
ನಮ್ಮ
ಏ,
ಬರ್ಬೇಕು.
ಕೇಳ್ದಾರು
ಇಲ್ಲಿ ಇರ್ತಾರೆ, ನಮ್ ಕೇಳಿದ್ರೆ ಅವ್ರು ಕೇಳಿಸ್ತಾರೆ.
ವಾ ಕಟ್ಟೆ ಕಟ್ಟಿಂಗ್ ಏನೋ ಮಾರ್ಕೆಟ್ ನನಗೆ ಗೊತ್ತಿಲ್ಲ.
ಏನ್ ಅವ್ರಿಗಿಂತ ನಾವೇನಲ್ಲ.
ನಾನು ಒಬ್ರನ್ನೇ ಕೇಳೋದು, ಒಬ್ರನ್ನೇ ಕೇಳ್ತೀನಿ.
ಮಾರ್ಕೆಟ್ ಫುಲ್ ಅವ್ರದ್ದು.
ನೀವು ಎರಡು ದಿವಸ ಟೈಮ್ ಕೇಳಿದ್ದೀರಾ, ನಾವು ಸೋಮವಾರದವ್ರಿಗೆ ಟೈಮ್ ಕೊಡ್ತೀವಿ. ಅಷ್ಟರಲ್ಲಿ ಒಂದು ಮೀಟಿಂಗ್ ಮಾಡ್ಕೊಳ್ಳಿ, ಹೆಂಗಿರ್ಬೇಕು ತೋರ್ಸ್ಕೊಳ್ಳಿ, ಇಟ್ಕೊಳ್ಳಿ. ಸೋಮವಾರ ಪಕ್ಕ ಮತ್ತೆ ಇದೇ ಟೈಮಿಗೆ ಬರ್ತೀವಿ.
ಅದು ವಿತ್ತ ಇತ್ತು ಅತಿಯಾರದಿಂದ ಜೆ.
ಆ.